ಕರ್ನಾಟಕದಲ್ಲಿ notification ಪರ್ವ ಆರಂಭ ಆಗಿದೆ. ಸೊ ಇತ್ತೀಚೆಗೆ KA SDFD ಸಂಬಂಧಪಟ್ಟಂತೆ 700 ಹುದ್ದೆಗಳಿಗೆ ಒಂದು notification ಅನ್ನ ಕರೆದಿದೆ, ರೈಟ್? ಆ ಲಿಂಕ್ ಕೂಡ ಆಕ್ಟಿವೇಟ್ ಆಗಿರುವಂತದ್ದು. ಸೊ ಅದೇ ರೀತಿ ಪೊಲೀಸ್ ಇಲಾಖೆಯಲ್ಲಿ ಕೂಡ ಒಂದು ಬಿಗ್ ಅಪ್ಡೇಟ್ ಇದೆ. ಅದೇನು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. So hi guys, welcome back to my YouTube channel, that is Sharan's Classes. So ನೋಡಿ, ಇತ್ತೀಚೆಗೆ ಏನ್ ಮಾಡಿದ್ದಾರೆ ಅಂತಂದ್ರೆ, notification ಎಲ್ಲಾ ಇಲಾಖೆಗಳಲ್ಲೂ ಆರಂಭ ಆಗಿದೆ. ಬಟ್ ಪೊಲೀಸ್ ಇಲಾಖೆಯಲ್ಲಿ ತುರ್ತು ಕ್ರಮವಾಗಿ ಆರಂಭ ಮಾಡಬೇಕು ಅನ್ನೋ ಒಂದು ಒತ್ತಡ ಇದೆ. Because ನಮ್ಮ ಕರ್ನಾಟಕದಲ್ಲಿ ಪೊಲೀಸರ ಸಂಖ್ಯೆ ಸ್ವಲ್ಪ ಕಡಿಮೆ ಅನ್ನೋ ವರದಿ ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿ ಇತ್ತು. ಸೊ ಹಾಗಾಗಿ ಬೇಗನೆ ಒಂದು ರಿಕ್ವೈರ್ಮೆಂಟ್ ಮಾಡ್ಕೋಬೇಕು, ಜಾಬ್ ಕರಿಬೇಕು, ಪೊಲೀಸ್ ಹುದ್ದೆಗಳನ್ನ ಭರ್ತಿ ಮಾಡ್ಕೋಬೇಕು ಅಂತ ಹೇಳಿ ಸೊ ಸರ್ಕಾರದ ಮೇಲೆ ಒತ್ತಡ ಇದೆ. ಅದ್ರ ಕುರಿತಾಗಿ ಇತ್ತೀಚೆಗೆ ಸರ್ಕಾರನೇ ಒಂದು ಪ್ರಕಟಣೆ ಹೊರಡಿಸಿದೆ. ಈ ರೀಸೆಂಟ್ ಆಗಿ ಮುಂದೆ ನಡ್ತಕ್ಕಂಥ ಎಕ್ಸಾಮ್ಗಳಿಗೆ ಯಾರು ನೇಮಕಾತಿಯನ್ನ ಮಾಡ್ತಾರೆ, ಯಾರು ಎಕ್ಸಾಮ್ ಅನ್ನ ನಡೆಸ್ತಾರೆ ಅಂತಂದ್ರೆ KEA. So ಅದ್ರ ಕುರಿತಾದ ಒಂದು ಪತ್ರಿಕಾ ಪ್ರಕಟಣೆ ಇಲ್ಲಿರುವಂತದ್ದು. ಸಿ ನೋಡ್ರಿ, ವಿಷಯ ಏನಿದೆ ಅಂತಂದ್ರೆ, ಪೊಲೀಸ್ ಇಲಾಖೆಯ ವಿವಿಧ ವೃಂದದ ಹುದ್ದೆಗಳಿಗೆ ನೇಮಕಾತಿ ಪರೀಕ್ಷೆಗಳನ್ನ ನಡೆಸುವ ಕುರಿತು, ರೈಟ್? ಸೊ ಏನ್ ಹೇಳಿದ್ದಾರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪ್ರಸ್ತಾವನೆಯಲ್ಲಿ ಕೋರಿರುವಂತೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ವಿವಿಧ ವೃಂದಗಳ ಕೆಳಕಂಡ ಒಟ್ಟು 4656 ಒಟ್ಟು ಹುದ್ದೆಗಳು, 4656 ಹುದ್ದೆಗಳು ಭರ್ತಿ ಮಾಡಲು ಲಿಖಿತ ಪರೀಕ್ಷೆಯನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲು ಅನುಮತಿ ನೀಡಿದೆ. ಸೊ ಅಂದ್ರೆ 4656 ಹುದ್ದೆಗಳು ಬಿಡ್ತಾರೆ. ಆ ಹುದ್ದೆಗಳಿಗೆ ಎಕ್ಸಾಮ್ ಅನ್ನ ಯಾರು ನಡೆಸ್ತಾರೆ ಅಂದ್ರೆ KEA, Karnataka Examinations Authority. So ಇದ್ರಲ್ಲಿ ಏನು ವಿಷಯ, ಯಾರು ನಡೆಸ್ತಾರೆ, ಏನ್ ಪ್ರಾಬ್ಲಮ್ ಅಂತ ಕೇಳ್ಬೋದು. ಸಿ, ಇಲ್ಲಿವರೆಗೂ ಪೊಲೀಸ್ ಎಕ್ಸಾಮ್ ಗಳನ್ನ ಹೆಚ್ಚಾಗಿ KSP, Karnataka state police ಅವರೇ ನಡೆಸ್ತಾ ಇದ್ರು. ಇವನ್ PC exam ಕೂಡ ಅವರೇ ಜಾಸ್ತಿ ನಡೆಸ್ತಾ ಇದ್ರು. ಫಸ್ಟ್ ಟೈಮ್ ಏನ್ ಮಾಡಿದ್ದಾರೆ, PC exam ಗಳನ್ನು ಕೂಡ KEA, Karnataka Examinations Authority ಅವರಿಗೆ ನೀಡಿದ್ದಾರೆ. ಸೊ ಇದರ ಒಂದು ಲಾಭ ಏನು ಅಂತಂದ್ರೆ, KEA ಅನ್ನೋದು ಒಂದು ಉತ್ತಮ ಸಂಸ್ಥೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಬೇಗ ಒಂದು ಎಕ್ಸಾಮ್ ನಡೆಸ್ತಾರೆ, ತುಂಬಾ ವೆರಿಫೈಡ್ ಎಕ್ಸಾಮ್ ನಡೆಸ್ತಾರೆ, ಬೇಗ ರಿಸಲ್ಟ್ ಅನ್ನ ಕೊಡ್ತಾರೆ. ಸೊ ಬೇಗ ಬೇಗ ಪ್ರೊಸೆಸ್ ತುಂಬಾ ಬೇಗ ಆಗುತ್ತೆ. ಸೊ ಇವ್ರೇನಾದ್ರೂ ನಡೆಸಿದ್ರೆ 6ರಿಂದ 8 ತಿಂಗಳಲ್ಲಿ ನಾವು ಟ್ರೈನಿಂಗ್ ಅಲ್ಲಿ ಇರಬಹುದು. ಸೊ ಅಷ್ಟು ಬೇಗ ಇವರು ಎಕ್ಸಾಮ್ ಗಳನ್ನ ನಡೆಸ್ತಾರೆ KEA. So ಅವರು ಕೊಟ್ಟಿರೋ ಒಂದು ಖುಷಿ ವಿಚಾರ. ಹಾಗಾದ್ರೆ 4656 ಹುದ್ದೆಗಳನ್ನ ಯಾವ್ಯಾವ ರೀತಿ ಇದಾವೆ ನೋಡ್ತಾ ಬರೋಣ. ಸೊ ನಿಮ್ಮ ಕಲ್ಯಾಣ ಕರ್ನಾಟಕದಲ್ಲೂ ಹುದ್ದೆಗಳಿದಾವೆ, ನಾನ್ ಕಲ್ಯಾಣ ಕರ್ನಾಟಕದಲ್ಲೂ, KK and non KK ಎರಡರಲ್ಲೂ ಕೂಡ ಹುದ್ದೆಗಳು ಇರುವಂತದ್ದು. ಸೊ ನೋಡ್ರಿ, first one detective sub inspector, DSI ಹುದ್ದೆಗಳು. ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಒಟ್ಟು 5 ಹುದ್ದೆಗಳಿದಾವೆ, ಅದು ಕಲ್ಯಾಣ ಕರ್ನಾಟಕದಲ್ಲಿ. ಉಳಿದ 15 ಹುದ್ದೆಗಳು ಎಲ್ಲಿದಾವೆ ಅಂತಂದ್ರೆ ನಾನ್ ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕೇತರ ಅಂದ್ರೆ ನಾನ್ ಕಲ್ಯಾಣ ಕರ್ನಾಟಕ, 7 ಜಿಲ್ಲೆಗಳನ್ನ ಹೊರತುಪಡಿಸಿ. ಸೊ ಒಟ್ಟು 20 ಹುದ್ದೆಗಳು DSI, detective sub inspector, ಇವು PSI ಹುದ್ದೆಗಳಿಗೆ ಇಕ್ವಿವಲೆಂಟ್ ಆಗಿರ್ತಕ್ಕಂಥ ಹುದ್ದೆಗಳು. ಸೊ ಅದಾದ ನಂತರ ಸಶಸ್ತ್ರ ಪೊಲೀಸ್ ಕಾನ್‌ಸ್ಟೆಬಲ್, APC, armed police constable. So ಇಲ್ಲಿ 275 ಹುದ್ದೆಗಳು ಕಲ್ಯಾಣ ಕರ್ನಾಟಕದಲ್ಲಿ ಇದಾವೆ. 1375 ಹುದ್ದೆಗಳು ಕಲ್ಯಾಣ ಕರ್ನಾಟಕ ಬಿಟ್ಟು ಉಳಿದ ಜಿಲ್ಲೆಗಳು ಇದಾವೆ. ಸೊ 1650 ಒಟ್ಟು ಹುದ್ದೆಗಳು APC, armed police constable.
ರೈಟ್? ನೆಕ್ಸ್ಟ್ ನೋಡ್ರಿ, ನಾಗರಿಕ ಪೊಲೀಸ್ ಕಾನ್‌ಸ್ಟೆಬಲ್ ಅಂದ್ರೆ ಸಿವಿಲ್ ಕಾನ್‌ಸ್ಟೆಬಲ್ ಹುದ್ದೆಗಳು 614 ಹುದ್ದೆಗಳಿದಾವೆ. ಆ 614 ಹುದ್ದೆಗಳು ಕಲ್ಯಾಣ ಕರ್ನಾಟಕಕ್ಕೆ ಮಾತ್ರ. ಸೊ ಕಂಪ್ಲೀಟ್ ನಮ್ಮಲ್ಲ, ನಮ್ಮ ಹತ್ರನೇ ಇದಾವೆ. ಎಸ್, ಸೊ ಅದಾದ್ಮೇಲೆ KSRP police constable, Karnataka State Police Reserve Constable ಅಂತ ಬರುತ್ತೆ, ರಿಸರ್ವ್ ಕಾನ್‌ಸ್ಟೆಬಲ್. ಓಕೆ, ಸೊ 532 ಹುದ್ದೆಗಳು ಕಲ್ಯಾಣ ಕರ್ನಾಟಕದಲ್ಲಿ ಇದಾವೆ. ಉಳಿದ 1500 ಹುದ್ದೆಗಳು ಕಲ್ಯಾಣ ಕರ್ನಾಟಕದಿಂದ ಆಚೆ ಇದಾವೆ. 1500 ಹುದ್ದೆಗಳು ನಾನ್ ಕೆಕೆ ಅಂತ ಹೇಳ್ಬೋದು. ಸೊ ಒಟ್ಟು 2032 ಹುದ್ದೆಗಳು ನಿಮ್ಮ ರಿಸರ್ವ್ ಪೊಲೀಸ್ ಇದಾವೆ, KSRP police constable. Yes, so ಅದಾದ್ಮೇಲೆ ಕೊನೆಗೆ ಪೊಲೀಸ್ ಕಾನ್‌ಸ್ಟೆಬಲ್ KSISF ಅಂತ ಬರುತ್ತೆ, KSISF constable ಅಂತ ಬರುತ್ತೆ. ಇದ್ಯಾವುದು ಅಂತಂದ್ರೆ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್, ಕೈಗಾರಿಕಾ ಪ್ರದೇಶಗಳಿಗೆ ಕರ್ನಾಟಕದಿಂದ ನೀಡತಕ್ಕಂತ ಒಂದು ಭದ್ರತಾ ವ್ಯವಸ್ಥೆ. ಅಲ್ಲಿ ಪೊಲೀಸ್ ಕಾನ್‌ಸ್ಟೆಬಲ್ ಕೂಡ ನೇಮಕಾತಿ ಮಾಡ್ತಿದ್ದಾರೆ. 340 ಹುದ್ದೆಗಳಿದಾವೆ. ಆ 340 ಹುದ್ದೆಗಳು ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ಅಂದ್ರೆ ಕೆಕೆ ನಲ್ಲೇ ಇದಾವೆ. ನಾನ್ ಕಲ್ಯಾಣ ಕರ್ನಾಟಕದಲ್ಲಿ ಯಾವ ಹುದ್ದೆಗಳು ಇಲ್ಲ. ಸೊ ಹಾಗಾದ್ರೆ ಒಟ್ಟು ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ ಹುದ್ದೆಗಳು 1766. ಹಾಗಾದ್ರೆ ನಾನ್ ಕಲ್ಯಾಣ ಕರ್ನಾಟಕ NKK ಅದರಲ್ಲಿ 2890 ಹುದ್ದೆಗಳು ಇದಾವೆ. ಸೊ ಒಟ್ಟು 4656 ಹುದ್ದೆಗಳು ಇರುವಂತದ್ದು. ಸೊ ಒಂದು ಬಿಗ್ ಆಪರ್ಚುನಿಟಿ ಕೆಇಎ ನಡೆಸ್ತಿದೆ. ಮೇ ಬಿ ಇದೇ ಅಧಿಸೂಚನೆ ಇನ್ನೇನು ಕೆಲವೇ ದಿನಗಳಲ್ಲಿ ಹೊರಬೀಳುತ್ತೆ. ಮೇ ಬಿ ನಿಯರ್ಲಿ ಜನವರಿ ಅಥವಾ ಜನವರಿ ಮಂತ್ ಅಲ್ಲಿ ಇದರ notification ಹೊರಬೀಳಲಿದೆ. ಎಸ್, ಸೊ ಬೇಗ ಬೇಗ ಮಾಡಬೇಕು ಅನ್ನೋ ಉದ್ದೇಶ ಪೊಲೀಸ್ ಇಲಾಖೆಯಲ್ಲಿ ತುಂಬಾ ಒತ್ತಡ ಇರುವಂತದ್ದು. ಅದ್ರ ಜೊತೆಗೆ ಇವಾಗ ಇತ್ತೀಚೆಗೆ ಗರಿಷ್ಠ 3 ವರ್ಷ ವಯೋಮಿತಿ ಅಂತ ಮಾಡಿದ್ದಾರೆ. ಸೊ ಪೊಲೀಸ್ ಇಲಾಖೆಯಲ್ಲಿ ಪರ್ಮನೆಂಟ್ ಆಗಿ ಒಂದು ವಯೋಮಿತಿ ಸಡಿಲಿಕೆ ನೀಡಬೇಕು ಅಂತ ಚರ್ಚೆ ಕೂಡ ಇದೆ. ಸೊ ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡಿ ಈ notification ನ ಕರಿಬೇಕು ಅನ್ನೋ ಒಂದು ಡಿಸ್ಕಷನ್ ಸರ್ಕಾರದ ಮಟ್ಟದಲ್ಲಿ ಇರುವಂತದ್ದು, ರೈಟ್? ಸೊ ಇವತ್ತಿನ ಅಪ್ಡೇಟ್ ಇದಾಗಿತ್ತು related to police department. So ಇದೇ ತರ ಅಪ್ಡೇಟ್ ಗಳಿಗಾಗಿ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ನ ಪ್ರೆಸ್ ಮಾಡಿ, ನಿಮಗೆ notification ಬರುತ್ತೆ ನನ್ನ ವಿಡಿಯೋ ನಾನು ಏನಾದ್ರು ರಿಲೀಸ್ ಮಾಡಿದ್ರೆ. ಸೊ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.